Audio Jungle. Audio Jungle.
ದೇಶದ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಜನಸಮುದಾಯ ಅನೇಕ ನಿರೀಕ್ಷೆಗಳನ್ನು ಮಾಡಿತ್ತು. ಎಲ್ಲವೂ ಹುಸಿಯಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಒಂಬತ್ತನೇ ಬಜೆಟ್ನಲ್ಲಿ ಇದು ಅತ್ಯಂತ ದುರ್ಬಲ ಬಜೆಟ್ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ಬಜೆಟ್ಗಳನ್ನು ಕೃಷಿ, ಕೈಗಾರಿಕಾ ವಲಯಗಳಿಗೆ ಪ್ರಾತಿನಿಧ್ಯ ಕೊಡ್ತಾ ಇದ್ರು. ಬಡತನ ನಿರ್ಮೂಲನೆಗೆ ಸಂಬಂಧಿಸಿದಂತೆ ಅನೇಕ ಕಾರ್ಯಕ್ರಮಗಳನ್ನು ನೀಡುತ್ತಿದ್ರು. ಮನಮೋಹನ್ ಸಿಂಗ್ ಅವರು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ನೀಡಿದ್ರು. ಇಡೀ ಪ್ರಪಂಚದಲ್ಲೇ ಅಂತಹ ಕಾರ್ಯಕ್ರಮ ಯಾವ ದೇಶಗಳಲ್ಲಿ ಕೂಡ ನೀಡಿರಲಿಲ್ಲ. ಅದೆಲ್ಲ ಗಾಳಿಗೆ ತೂರಿ ಇಡೀ ದೇಶಕ್ಕೆ ನಿರಾಸೆ ಮಾಡಿದ್ದಾರೆ ಅಂತ ಟೀಕಿಸಿದರು.
ನಿರ್ಮಲಾ ಸೀತಾರಾಮನ್ ಅವರು ಒಂಬತ್ತು ಬಡ್ಜೆಟ್ ಕೊಟ್ಟಿದ್ದಾರೆ. ಅವರ ಒಂಬತ್ತು ಬಡ್ಜೆಟ್ನಲ್ಲಿ ಅತ್ಯಂತ ಕೆಟ್ಟ ಬಡ್ಜೆಟ್ ಅಂತ ಹೇಳಕ್ ಹೋಗೋದಿಲ್ಲ ನಾನು, ವೀಕೆಸ್ಟ್ ಬಡ್ಜೆಟ್ ಅಂದ್ರೆ ಈ ಬಡ್ಜೆಟ್. ನಾವು ಅನೇಕ ನಿರೀಕ್ಷೆಗಳನ್ನು ಮಾಡಿದ್ದೆ, ಬರೀ ಕರ್ನಾಟಕದ ಅಷ್ಟೇ ಅಲ್ಲ, ದೇಶದ ಪ್ರಗತಿಗೋಸ್ಕರ ಅನೇಕ ನಿರೀಕ್ಷೆಗಳನ್ನ ಜನಸಮುದಾಯ ಮಾಡಿತ್ತು. ಅದೆಲ್ಲ ಹುಸಿಯಾಗಿದೆ. ಹಿಂದೆ ಎಲ್ಲ ಬಡ್ಜೆಟ್ಗಳನ್ನ ಕೃಷಿಗೆ ಪ್ರಾತಿನಿಧ್ಯ ಕೊಡ್ತಾ ಇದ್ರು. ಯಾಕೆಂದ್ರೆ ಹೆಚ್ಚು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಆಗೋದೇ ಕೃಷಿಯಿಂದ, ಅದಕ್ಕೆ ಹೆಚ್ಚು ಒತ್ತು ಕೊಡೋರು, ಕೈಗಾರಿಕೆಗೆ ಒತ್ತು ಕೊಡೋರು. ಆಮೇಲೆ ಸೋಷಿಯಲ್ ಸೆಕ್ಟರ್ ಅಲ್ಲಿ ಈಗ ನಾವು ಬಡತನ ನಿರ್ಮೂಲನೆ ಆಗಬೇಕು ಅಂತ ಹೇಳ್ಕೊಳ್ತೀವಿ, ಘೋಷಣೆಗಳು ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಬಡ್ಜೆಟ್ನಲ್ಲಿ ಅದಕ್ಕೆ ಸಂಬಂಧಿತವಾಗಿ ಬೇಕಾದಂತ ಕಾರ್ಯಕ್ರಮಗಳು ಕೊಡ್ತೀವಿ. ಈಗ ಉದಾಹರಣೆಗೆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದೇನಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದು ರೂರಲ್ ಎಕಾನಮಿ ಒಂದು ರೀತಿಯಲ್ಲಿ ಜಾಸ್ತಿ ಆಗ್ಲಿ, ಇಂಡಿವಿಜುವಲ್ ಆಗಿ ಅವರ ಏನೋ ಅರ್ನಿಂಗ್ ಪವರ್, ಸ್ಪೆಂಡಿಂಗ್ ಪವರ್ ಅದು ಜಾಸ್ತಿ ಆಗ್ಲಿ ಅಂತೇಳಿ ಅವರಿಗೆ ಎಂಪ್ಲಾಯ್ಮೆಂಟು ಕೊಟ್ಟಂಗಾಗುತ್ತೆ ಅಂತೇಳಿ the largest employment was given by that programme in the entire world. ಇಡೀ ಪ್ರಪಂಚದಲ್ಲಿ ಅಂತ ಒಂದು ಯಾವುದು ಕಾರ್ಯಕ್ರಮ ಎಲ್ಲೂ ಇರ್ಲಿಕ್ಕಿಲ್ಲ. ಅದೆಲ್ಲ ಇವತ್ತು ಗಾಳಿಗೆ ತೂರ್ಬಿಟ್ಟು ಇಡೀ ಸಮುದಾಯಕ್ಕೆ, ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಅವರು ಒಂದು ಒಂದು ನಮಗೆ ಬಹಳ ನಿರಾಸೆಯನ್ನು ಮಾಡಿದ್ದಾರೆ. ಐವತ್ಮೂರುವರೆ ಲಕ್ಷ ಕೋಟಿಯಲ್ಲಿ ಹದಿನಾರು ಲಕ್ಷ ಕೋಟಿ ಸಾಲ ಹದಿನಾರು ಲಕ್ಷ ಕೋಟಿ ಸಾಲ ನಮ್ಗೆ ಹೇಳ್ತಾರೆ ಇಲ್ಲಿ ಅಸೆಂಬ್ಲಿಯಲ್ಲಿ, ನೀವು ಸಾಲ ಮಾಡಿದ್ರೆ ಸಾಲ ಮಾಡಿದ್ರಿ.
More than twenty percent
ಹಾ, ಅಷ್ಟು ಸಾಲ ಮಾಡಿಕೊಂಡು ಏನು ನಾವು ಜನಸಮುದಾಯಕ್ಕೆ ಕೊಟ್ಟಿದ್ದೀರಾ ನೀವು ಅಂತ ಹೇಳಿ ಪ್ರಶ್ನೆ. ಕರ್ನಾಟಕಕ್ಕಂತೂ ಏನೂ ಇಲ್ಲ, ಝೀರೋ. ಅದು ಯಾವ ಎರಡು ರೈಲು ಬಿಡ್ತಾರೆ, ಆ ರೈಲು ಎಲ್ಲಿ ಬಿಡ್ತಾರೆ?
ಬಿಡ್ತಾರೆ ಎರಡು ರೈಲ್ಗಳು
ತಮಿಳುನಾಡುಗೆ ಒಂದು ಮತ್ತೆ ಹೈದರಾಬಾದಿಗೆ ಒಂದು.
ಹೈದರಾಬಾದ್.
ಅವ್ರಿಗೆ ಬೆನಿಫಿಟ್ ಆಗ್ತದೆ. ಬೆಂಗಳೂರಿಂದ ಜನ ಹೋಗೋದು ಹೈದರಾಬಾದಿಗೆ, ತಮಿಳುನಾಡಿಗೆ ಅವ್ರಿಗಾಗ್ತದೆ. ಅದರಿಂದ ಯಾವುದೂ ಇಲ್ಲ ಕರ್ನಾಟಕಕ್ಕಂತೂ. ಯಾವುದೂ ಕೂಡ ನಮಗೆ ಹೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಸಿಂಗಲ್ ಪ್ರೋಗ್ರಾಮ್ ಕೊಟ್ಟಿಲ್ಲ. ನಮಗೆ ನೀರಾವರಿ ಕೊಡಬೇಕಿತ್ತು, ನಮಗೆ ಇನ್ಫ್ರಾಸ್ಟ್ರಕ್ಚರಿಗೆ ಕೊಡಬೇಕಾಗಿತ್ತು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇಡೀ ದೇಶಕ್ಕೆ ಕೊಡಬೇಕಾಗಿತ್ತು. ಯಾವುದು ಕೊಡದೇನೆ ಸುಮ್ಮನೆ ಇದು ಇದು ಒಂದು ಬಡ್ಜೆಟ್ ಅಂತ ಕರಿಬೇಕಾ ಇದನ್ನ?
ಸೆಲೆಬ್ರೇಷನ್ ಮಾಡ್ತಿದೆಯಲ್ಲ ಸರ್ ಬಿಜೆಪಿ national
ಯಾವ್ದನ ಕಡಿಮೆ ಮಾಡಿರೋದು ಲಿಸ್ಟ್ ನೋಡಿದ್ರ? ಬೆಂಕಿಪಟ್ಟಣ, plastic ಇಂಥವಕ್ಕೆ ಕಡಿಮೆ,
including sir
ಔಷಧಿಗಳು.
ಔಷಧಿಗಳಿಗೆ ಇವಕ್ಕೆಲ್ಲ ಸ್ವಲ್ಪ ಮಾಡ್ರೇಟ್ ಆಗಿ ಮಾಡಿದ್ದಾರೆ.
slab change
ಆದರೆ ಈ ಪ್ರೋಗ್ರಾಮ್ಸ್ ಕೊಡಬೇಕಲ್ಲ. ನಾವು I I ಟಿಗಳು ಎಕ್ಸ್ಪೆಕ್ಟ್ ಮಾಡಿದ್ದು, I I ಎಂಗಳು ಎಕ್ಸ್ಪೆಕ್ಟ್ ಮಾಡಿದ್ದು. ಎಜುಕೇಶನ್ ಸೆಕ್ಟರ್ನಲ್ಲಿ ಇಷ್ಟು ವೇಗವಾಗಿ ಶಿಕ್ಷಣ ಬದಲಾವಣೆ ಆಗ್ತಾ ಇದೆ ಪ್ರಪಂಚದಲ್ಲಿ, ನಮ್ಮನ್ನು ಹಿಂದಕ್ಕೆ ಇಟ್ಬಿಟ್ರೆ
not only education sir, ಹೆಲ್ತ್ನು ಸೇರಿ ನಿಮಗೆ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಅನೌನ್ಸ್ಮೆಂಟ್ ಆಗಬೇಕು ಅಂತ, ಅದಾಗಿದೆ ಅಂತ
ಏನಿಲ್ಲ. ನಾ ಹೇಳಿದ್ನಲ್ಲ, I I ಎಂ ಇದು ಏಮ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದು, ಕೊಡ್ಲಿಲ್ಲ ನಮಗೆ. ಅದೇ ಇಪ್ಪತ್ತೆಂಟು ಅಂಶಗಳನ್ನ ಅವರು ಕ್ವಶನ್ ಮಾಡಿದ್ದಾರೆ. ಅದನ್ನ ಮಾಡಿ ಅದನ್ನು ರಾಷ್ಟ್ರಪತಿ ಕಳಿಸಿದ್ದಾರೆ. ಅದು ಮುಂದೆ ನೋಡೋಣ ಏನಾಗುತ್ತೆ ಮುಂದೆ. ಅದು ಅಲ್ಲಿ ರಾಷ್ಟ್ರಪತಿಯವರು ಏನಾದರೂ ಬೇಗ ಅದಕ್ಕೆ ಅಬ್ಸರ್ವೇಷನ್ ಮಾಡಿ ವಾಪಸ್ ಕೊಟ್ರೆ ಅದಕ್ಕೆ ನಾವು ಮಾಡಿ ಕಳಿಸ್ತೀವಿ. ಮತ್ತೆ ಅದಕ್ಕೆ ಬರ್ತದೆ, ಮತ್ತೆ ಪ್ರೊಸೀಜರಲ್ಲಿ ಅದೇನು ಮಾಡಬೇಕು ಮತ್ತೆ.
ಬ್ಯಾಕ್ಲಾಶ್ ಆನ್ the government ಅಂತ ಗವರ್ಮೆಂಟ್ ನಾವು ಪಾಠ ಕಲಿಸ್ಬೇಕು ಅಂತಲೇ ರಾಜ್ಯಪಾಲರು ಈ ತರ ಮಾಡ್ತಿದಾರೆ ಅನ್ನೋದು ಪ್ರಶ್ನೆ ಉದ್ಭವ ಆಗ್ತಿದೆ ಸರ್.
ನೋಡಿ, ನಾವು ಕಾನ್ಶಿಯಸ್ಲಿ ನಾವು ಆ ಹೇಟ್ ಸ್ಪೀಚ್ ಬಿಲ್ ಅಂತ ತಂದಿದ್ದೀವಿ. ಸುಮ್ಮನೆ ಏನೋ ಇದಕ್ಕೋಸ್ಕರ ತಂದಿಲ್ಲ. ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ.
ಹ್ಮ್
ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತೇಳಿ ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋದಾದ್ರೆ ಅದರ ಇಂಪ್ಯಾಕ್ಟ್ ಸಮಾಜಕ್ಕೆ ಏನಾಗ್ತದೆ?
ವೈಲೇಷನ್.
ಸಮುದಾಯಗಳನ್ನ ದೂಷಣೆ ಮಾಡೋದು, ಸಮುದಾಯ ಸಮುದಾಯಗಳನ್ನ ಅವ್ರ ಬಗ್ಗೆ ಮಾತನಾಡೋದು, ಇಂಡಿವಿಜುವಲ್ ಆಗಿರ್ಬೋದು, ಸಮುದಾಯದ ಬಗ್ಗೆ ಇರ್ಬೋದು, ಆ ಆ ಮಾತುಗಳು ಸಮಾಜದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡೇ ಮಾಡ್ಬೇಕಲ್ವಾ? ಅದಕ್ಕಾಗಿ ನಾವು ಆ ಬಿಲ್ಲನ್ನ ನಾವು ತಂದಿದ್ದು. ಅದರಿಂದ ಈಗ ಸಪೋಸ್ ನಾನು ಕೆಲವು ಭಾಗಗಳಲ್ಲಿ ಕೆಲವರು ಭಾಷಣಗಳನ್ನು ಮಾಡಿದರು. ಭಾಷಣಗಳ ಮಾಡಿದ ಮೇಲೆ ಏನಾಯ್ತು ಅನ್ನೋದು ನಾವು ಅಬ್ಸರ್ವ್ ಮಾಡಿದೀವಲ್ವ. ಒಂದಲ್ಲ, ಎರಡಲ್ಲ, ಹತ್ತು ಘಟನೆ ಹೇಳ್ಬೋದು ನಾನು. ಅದು ಆದ್ಮೇಲೆ ನಮಗೆ ಅರ್ಥ ಆಯ್ತು, ಹೌದು ಇದಕ್ಕೇನಾದ್ರು ಕಡಿವಾಣ ಹಾಕಬೇಕು ಅಂತ. ಅದಕ್ಕಾಗಿ ನಾವು ತಂದಿರೋದು. ಅದು ಸರಿ ಬೇಡ ಬೇಡ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಉದ್ದೇಶಗಳೇನಿದೆ? ಹಾಗಾದ್ರೆ ಯಾರನ್ನ ಏನ್ ಬೇಕಾದ್ರೂ ಬಯಸ್ಬೋದು ನೀವು. ಯಾರು ಯಾವುದೇ ರೀತಿಯಲ್ಲಿ ಬೇಕಾದ್ರೆ ಸಮಾಜದಲ್ಲಿ ಏನ್ ಬೇಕಾದ್ರೂ ಅಶಾಂತಿ ಆಗ್ಬೋದಾ? ಅದಕ್ಕೆ ನಾವು ಅದನ್ನ ಮತ್ತೆ
ಸರ್.
ಗವರ್ನರ್ ಮೂವ್ ಯಾವ ತರ ನೋಡ್ತೀರಾ ಸರ್? ಯಾಕಂದ್ರೆ ಸರ್ಕಾರಕ್ಕೆ ಸ್ಪಷ್ಟೀಕರಣ ಕೇಳಬೇಕಿತ್ತು, ಇಲ್ಲಿ ಕೇಳ್ತಾರೆ ಅನ್ನೋ ಒಂದು ಆಶಾಭಾವನೆಯಲ್ಲೂ ನೀವಿದ್ರಿ.
ಗವರ್ನರ್ ಅವರು ಉದ್ದೇಶಪೂರ್ವಕವಾಗಿ ಇದನ್ನ ಆಗಬಾರದು ಅನ್ನುವಂತ ರೀತಿಯಲ್ಲಿ ಅದು ನೆನೆಗುದಿಗೆ ಬಿದ್ದೋಗ್ಲಿ ಅಂತ ಹೇಳಿ ಇದನ್ನ ಕಳಿಸಿದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಮತ್ತೊಂದು ತಮಿಳುನಾಡು, ಕೇರಳ, ಕರ್ನಾಟಕ ಅದೇ ರೀತಿಯಾದ ನಡೆಗಳು ಗೌರ್ಮೆಂಟ್.
ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಸರಿ ಹೋಗ್ಬೋದು.
Audio Jungle. Audio Jungle.